ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆ್ಯಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಗೊತ್ತಾಯ್ತಾ ಯಾರು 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 ಯಾರು? ಗೋಲ್ಡನ್ ಸ್ಟಾರು ಜೊತೆ ಹಾರು ನೀನು ಪುರ್ರ. ಸಿಂಪಲ್ ಆದ ಸ್ಮೈಲ್ ಸೆನ್ಸೇಷನ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನು ನವೀನ್, ಇದು first day first show Kannada. Sir ನಮಸ್ತೆ ಸರ್.
ನಮಸ್ತೆ ನವೀನ್, ಹೇಗಿದ್ದೀರಿ?
ಆರಾಮಾಗಿದ್ದೀನಿ ಸರ್. ಮೂರು ಸಲ ನಮಸ್ಕಾರ ಅಂದೆ, ಯಾಕೆ ಅಂತಂದರೆ ಒಂದು ನಿಮ್ಮ ಸ್ಟೈಲು, ಇನ್ನೊಂದು ಹ್ಯಾಟ್ರಿಕ್ ಸಂದರ್ಶನ ನಂದು ನಿಮ್ಮದು.
ಹಾಂ
ತ್ರಿಬಲ್ ರೈಡಿಂಗಲ್ಲಿ ಮಾಡಿದ್ವಿ, ಗಾಳಿಪಟ ಟೂ ಅಲ್ಲಿ ಮಾಡಿದ್ವಿ, ಈಗ ಮತ್ತೊಮ್ಮೆ ಅವಕಾಶ ಸಿಕ್ಕಿದೆ ನಿಮ್ಮನ್ನು ಮಾತಾಡ್ಸೋದು.
ಹಾಂ ಹಾಂ ಸೊ ನಾನು ಹೇಳ್ಬೇಕು ನಮಸ್ಕಾರ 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 ಅಂತ.
ಸೊ ಹಂಗಾಗಿ ಸರ್ ನಮ್ಮ ಚಾನಲ್ಗೂ ಒಂದು ಕನೆಕ್ಷನ್ ಇದೆ. ಯಾಕೆ ಅಂತಂದರೆ ನಮ್ಮದು ಸಿಲ್ವರ್ ಪ್ಲೇ ಬಟನ್ ಅಂತ ಬಂತು, ಒಂದು ಲಕ್ಷ ಆದಾಗ ಯೂಟ್ಯೂಬಲ್ಲಿ ಒಂದು ಗಿಫ್ಟ್ ಕೊಡ್ತಾರೆ, ಅದನ್ನು ನೀವೇ ಓಪನ್ ಮಾಡಿದ್ರಿ.
ಹಾಂ ಹಾಂ ಹೌದು,
ಸೊ ಆದಷ್ಟು ಬೇಗ ಗೋಲ್ಡನ್ ಪ್ಲೇ ಬಟನ್ ಬರಲಿ ಅಂತ ಹೇಳಿದ್ರಿ ನೀವು, ಇನ್ನೇನು ಸದ್ಯದಲ್ಲೇ ಬರ್ತಾ ಇದೆ sir.
all the best. Golden button ಬರಲಿ. ಸಿಲ್ವರ್ ಬಟನ್ ಬಂದಾಗಂತೂ ಏನು ಗಿಫ್ಟ್ ಮಾಡಲಿಲ್ಲ, ಅದು ಬಂದ್ರಾದರೂ ಎಲ್ಲರಿಗೂ ಗಿಫ್ಟ್ ಮಾಡು ಹುಡುಗರಿಗೆಲ್ಲ.
ಖಂಡಿತ ಸರ್.
ಹಾಂ
ಸರ್, ಈ ಸಿನಿಮಾದಲ್ಲಿ ತುಂಬ ಇಷ್ಟ ಆಗಿದ್ದ ಎಲಿಮೆಂಟ್ಸ್ ಇದೆ, ಅದ್ರ ಜೊತೆಗೆ ಕಾಸ್ಟ್ಯೂಮು ಸರ್, ಸ್ಟೈಲು ಸಿಕ್ಕಾಪಟ್ಟೆ ಸ್ಟೈಲ್ ಆಗಿತ್ತು.
ಹ್ಞೂ
ಫಸ್ಟ್ ಬಿಟ್ಟಾಗಿರೋ ಪೋಸ್ಟ್ರು ಹಿಂದನೂ ಹಿಡಿದ್ರೆ ಆ ಕಾಸ್ಟ್ಯೂಮ್ ತುಂಬ ಚೆನ್ನಾಗಿತ್ತು. ಸಾಂಗ್ಸಲ್ಲಿ ದ್ವಾಪರ, ಚಿನ್ನಮ್ಮ ಎಲ್ಲ, ಆ ಕಾಸ್ಟ್ಯೂಮು ಅದ್ರ ಬಗ್ಗೆ ಸ್ಟೈಲ್ ಬಗ್ಗೆ ಏನು ಹೇಳ್ಬೋದು ಸರ್?
ಸ್ಟೈಲಿಂಗ್ ಎಲ್ಲ ಮಾಡಿದ್ದು ನಮ್ಮ ಡೈರೆಕ್ಟ್ರು, ಕ್ಯಾಮ್ರಾಮ್ಯಾನು, ನಾನು ಕೂತ್ಕೊಂಡು ಯಾವ ಪ್ಯಾಟ್ರನ್ ಪೇಸ್ಟಲ್ ಕಲರ್ಸ್ ಹೋಗೋಣ, ಸೊ ಪ್ಲೆಸೆಂಟಾಗಿರಲಿ, ಸಾಂಗಿಗೆ ಡಾ ಒಂದು ಸ್ವಲ್ಪ ಬ್ರೈಟ್ ಕಲರ್ಗೆ ಹೋಗೋಣ ಅಂತ ಸ್ಟೈಲಿಂಗ್ ಎಲ್ಲ ಮಾಡಿದ್ದು.
ಹ್ಞೂ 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 ಹ್ಞೂ
ನನ್ನ ಕಾಸ್ಟ್ ಕಾಸ್ಟ್ಯೂಮ್ಸ್ ಎಲ್ಲ ಮಾಡಿದ್ದು
ಹ್ಞೂ
ಸಾಗರ್ ಅಂತ, ಭರತ್ ಸಾಗರ್ ಅಂತ ನನ್ನ ಪರ್ಸ್ನಲ್ ಕಾಸ್ಟ್ಯೂಮರ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಸೊ ಅವನಿಗೆ ಒಂದು ಹೇಳಿದ್ರೆ ಅವನು ಮೂರು ತಂದಿಡೋನು, ಸರ್ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ ಸರ್ ಅಂತ.
ಹಾಂ
ಆ ಥರದ್ದು ನನ್ನ ಪರ್ಸ್ನಲ್ ಕಾಸ್ಟ್ಯೂಮ್ಸ್ ಎಲ್ಲ ಅವನೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಕ್ರೆಡಿಟ್ ಅವ್ನಿಗೆ ಹೋಗಬೇಕು, ಸಾಗರ್ಗೆ ಹೋಗ್ಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾನೆ.
ಓಕೆ. ಹ್ಞೂ ಹ್ಞೂ
ಆ್ಯಂಡ್ ಫಿಟ್ಟು, ಆ ಫಿಟ್ಟು ತಕ್ಕಾಗಿ ಪ್ಯಾಂಟು ಶರ್ಟು ನೀವೇನು ನೋಡ್ತಿರೋ ಇದರಲ್ಲಿ ಒಂದಷ್ಟು ರೆಡಿಮೇಡ್ಸ್ ಬಿಟ್ಟರೆ ಮಿಕ್ಕಿದೆಲ್ಲ ಹ್ಯಾಂಡ್ಮೇಡೆ ಎಲ್ಲ ಮಾಡಿರೋದು.
ಹ್ಞೂ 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 ಹ್ಞೂ
ಆ್ಯಂಡ್ ಫಸ್ಟ್ ಪೋಸ್ಟ್ ಹೇಳಿದ್ರಲ್ಲ, ಮಾಪು ಬಕೆಟೆಲ್ಲ ಆಯಿತು, That is the ಅದೇ ಅಲ್ವಾ ಕಂಟೆಂಟ್ ಪಿಕ್ಚರ್ದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅಷ್ಟು ದೊಡ್ಡ ಶ್ರೀಮಂತ ಬಿಸ್ನೆಸ್ ಮ್ಯಾನು ಅವ್ನು ಬಂದು ಅಲ್ಲಿ ಕೆಲ್ಸದವನ್ ಥರ ಇರ್ತಾನೆ ಅಂತ.
ಹ್ಞೂ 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 ಹೌದು ಹೌದು ಹೌದು.
ಅವಾಗ ಯಾರಿಗೂ ಅರ್ಥ ಆಗಲಿಲ್ಲ ಅಷ್ಟು, ಎಲ್ಲ ಏನಿದು ಪೋಸ್ಟು ಹೆಂಗಿದೆ ಹಿಂಗಿದೆ ಅಂದರು.
ಹ್ಞೂ ಹ್ಞೂ ಓಕೆ.
ಬಟ್ ಕಥೆ ಅದಿತ್ತು.
ಹ್ಞೂ ಹ್ಞೂ
ಇಂಡೈರೆಕ್ಟ್ಲಿ ನಾವು ಅದನ್ನು ಇಂಜೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ.
ಹ್ಞೂ ಹ್ಞೂ ಡ್ಯಾನ್ಸು ಸರ್, ಡ್ಯಾನ್ಸೂ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಆ ಜೇನದನಿಯೊಳೆ ಅದು ಒಂದು ಸ್ಟೆಪ್ ಬರುತ್ತೆ, ಅದು ತುಂಬ ವೈರಲ್ ಆಯಿತು.
ಹ್ಞೂ ಹ್ಞೂ
ಸೊ ನಿಮ್ಮ ಡ್ಯಾನ್ಸ್ ಬಗ್ಗೆ ಅಂದರೆ ಯಾವಾಗಿಂದ ನಿಮ್ಗೆ ಅದೊಂದು ಕಲಿಬೇಕು ಅಥವಾ ಯಾವಾಗಿಂದ ನೀವು ತುಂಬ ಈಸಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ?
ಇಲ್ಲ, ಫಸ್ಟಿಂದ ನಾವು ಕರಿಯರ್ ಸ್ಟಾರ್ಟ್ ಮಾಡಿದ್ದೇ ಸ್ಟೇಜ್ ಡ್ಯಾನ್ಸರ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಹೈಸ್ಕೂಲು ಕಾಲೇಜ್ ಡೇಸಿಂದನೂ ಸ್ಟೇಜು ಡಾನ್ಸು ಅದೇ ನಡೀತಾನೆ ಇತ್ತು ನವೀನ್.
ಹ್ಞೂ ಹ್ಞೂ
ಬಟ್ ಪರ್ಟಿಕ್ಯುಲರ್ಲಿ ಹೋಗಿ ಎಲ್ಲೂ ಕಲ್ತಿಲ್ಲ.
ಓಕೆ.
ನಾವೆಲ್ಲ ಟಪಾಂಗುಚಿ ಡ್ಯಾನ್ಸರ್ಸು, ಮ್ಯೂಸಿಕ್ ಬ ಏನು ಬರುತ್ತೋ ನಮ್ಮದೇ ಡ್ಯಾನ್ಸ್ ಅಂತ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಏನು ಆ್ಯಂಕರ್ ಆಗಿ, ಆಮೇಲೆ ಹೀರೋ ಆದಮೇಲೆ ಕೊರಿಯೋಗ್ರಾಫ್ಡ್ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ನಮಗೆ ನಾವು ಮಾಡೋದು ಬೇರೆ, ಬಟ್ ಕೊರಿಯೋಗ್ರಫಿ ಮಾಡಿದಂಗೆ ಮಾಡೋದು ಬೇರೆ ಆಗುತ್ತೆ.
ಹೌದು ಹೌದು ಹೌದು.
ಆ್ಯಂಡ್ ಇದು ಪರ್ಟಿಕ್ಯುಲರ್ಲಿ ಈ ಸಾಂಗ್ ಬಗ್ಗೆ, ದ್ವಾಪರ ಜೇನ ದನಿಯೊಳೆ ಸ್ಟೆಪ್ಸ್ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಡೈರೆಕ್ಟ್ರು ಶ್ರೀನಿವಾಸ ರಾಜು ಅವರು ಪ್ಲ್ಯಾನ್ ಮಾಡಿದ್ದು.
ಹ್ಞೂ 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 ಹ್ಞೂ
ಸಾರು ಮೂಮೆಂಟ್ಸ್ ಹೆಂಗಿರಬೇಕು ಅಂದರೆ ಎಲ್ಲರೂ ನೋಡಿ ಖುಷಿ ಪಡಬೇಕು ಅಂತ ಹೇಳಿ ಅವ್ರು ಪ್ಲ್ಯಾನ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ರೆಡಿಟು ನಮ್ಮ ಡೈರೆಕ್ಟ್ರಿಗೆ ಶ್ರೀನಿವಾಸ ರಾಜು ಅವ್ರಿಗೆ, ಹಾಗೆ ಕೊರಿಯೋಗ್ರಫರ್ ಶೇಖರ್ ಮಾಸ್ಟ್ರಿಗೆ ಹೋಗಬೇಕು.
ಸರ್, ಇನ್ನೊಂದು ಎರಡು ಸ್ಟಾರ್ ಸಿನಿಮಾ ಬಂತು ಅಂತಂದರೆ ಯೂಶಲಿ ಯಾವ ಥರ ಪೋಟ್ರೆ ಆಗ್ತಾ ಇತ್ತು ಅಂದರೆ ಕಾಂಪಿಟೇಷನ್ನು, ಸ್ಟಾರ್ ವಾರು ಆ ಥರದ್ದೆಲ್ಲ ಬರ್ತಾಯಿತ್ತು. ಬಟ್ ಈ ಸಿನಿಮಾಗೆ ಎಸ್ಪೆಷಲಿ ಭೀಮಾ ನಿಮ್ಮದು ಸಿನಿಮಾ ಇದ್ದಾಗ ಸ್ಟಾರ್ ವಾರು ಆ ಥರದ್ದು ಅಂತ ಅನಿಸ್ಲಿಲ್ಲ, ಅದು ಫ್ರೆಂಡ್ಲಿ ಅಂತ ಅನಿಸ್ತು. ಆ ಥರದ್ದು ಇದ್ದಾಗ ಎರಡು ಸಿನಿಮಾಗೆ ಅದು ಅಡ್ವಾಂಟೇಜ್ ಆಯಿತು. ಅದ್ರ ಬಗ್ಗೆ ಏನು ಹೇಳ್ಬೋದು ನೀವು?
ಏ ಅಡ್ವಾಂಟೇಜ್ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಅಡ್ವಾಂಟೇಜ್ ಆಗುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಸಿನಿಮಾನೂ ಚೆನ್ನಾಗಿರ್ಬೇಕು ಇವರೇ, ಸಿನಿಮಾನೂ ಅದರಲ್ಲಿ ಒಂದು ಕಂಟೆಂಟ್ ಇರಬೇಕು, ಏನೋ ಹೊಸದಿರಬೇಕು, ಖುಷಿ ಇರಬೇಕು, ಆವಾಗ ಮಾತ್ರ ಓಡೋದು.
ಹ್ಞೂ ಹ್ಞೂ ಹ್ಞೂ
ಸೊ ಎರಡರಲ್ಲೂ ಚೆನ್ನಾಗಿದ್ದಿದ್ದರಿಂದ ಚೆನ್ನಾಗಾಯ್ತು ಎರಡು.
ಹ್ಞೂ ಹ್ಞೂ ಸರ್, ನೆಕ್ಸ್ಟು ಪ್ಲ್ಯಾನ್ಸ್ ಎಲ್ಲ ಹೆಂಗಿದೆ? ಒಂದು ಗೆದ್ದಿರೋ ಸಿನಿಮಾ ಕೊಟ್ಟಾಗ ರೆಸ್ಪಾನ್ಸಿಬಿಲಿಟಿ ತುಂಬ ಇರುತ್ತೆ. ನೆಕ್ಸ್ಟ್ ಪ್ಲ್ಯಾನು ಏನಿದೆ, ಹೆಂಗೆ ಮಾಡ್ಬೇಕಂತ ಇದೆ?
ಆಲ್ ಆಲ್ವೇಸ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಎಲ್ರಿಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ.
ಹ್ಞೂ ಹ್ಞೂ
Who wants to give average or flop film Naveen?
ಹ್ಞೂ ಹ್ಞೂ
<laughs> ಈಗ ನೀವು ಮಾಡೋ ವಿಡಿಯೋಸ್ ಎಲ್ಲ ಮಿಲಿಯನ್ಸ್ ಹೋಗಲಿ ಅಂತಲೇ ಮಾಡೋದು. ಕೆಲವೊಂದ್ಸಲಿ ಸಾವಿರ ಹೋಗುತ್ತೆ, ಲ್ಯಾಕ್ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಕೆ ಕೆಲವೊಂದ್ಸಲಿ ವರ್ಕ್ ಆಗುತ್ತೆ, ಕೆಲವೊಂದ್ಸಲಿ ವರ್ಕ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ರೆಸ್ಪಾನ್ಸಿಬಿಲಿಟಿ ಯಾವಾಗಲೂ ಇದ್ದೇ ಇರುತ್ತೆ ನವೀನ್. ಆ ರೆಸ್ಪಾನ್ಸಿಬಿಲಿಟಿ ಸಂಕಲ್ಪ ನಾವು ಮಾಡಿದಾಗ, ಕೆಲಸ ಮಾಡ್ಬೇಕಾ ಖುಷಿ ಖುಷಿಯಾಗಿ ಮಾಡಿದಾಗ ಅದು ಆನ್ ಸ್ಕ್ರೀನ್ ಕಾಣುತ್ತೆ.
ಹ್ಞೂ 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 ಹ್ಞೂ
ಆವಾಗ ಒಂದು ದೈವ ಕೃಪೆನೂ ಬೇಕಲ್ಲ, ಒಂದು ದೇವರ ಆಶೀರ್ವಾದನೂ ಇರಬೇಕಾಗುತ್ತೆ ಎಲ್ಲ ನಡೆಯೋದಕ್ಕೆ.
ಹ್ಞೂ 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 ನೆಕ್ಸ್ಟ್ ಸಿನಿಮಾ ವಿಖ್ಯಾತ್ ಅವ್ರ ಜೊತೆ ಒಂದು ಸಿನಿಮಾ, ಮತ್ತು ಶಿವಣ್ಣ ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಒಂದು ಸಿನಿಮಾ ಬರ್ತಾ ಇದೆ ಅಂತ.
ಹ್ಞೂ ಹ್ಞೂ ವಿಖ್ಯಾತ್ ಜೊತೆ ಮಾಡ್ತಿರೋ ಸಿನಿಮಾ ನಾವು ಸೆಪ್ಟೆಂಬರಲ್ಲಿ ಶುರು ಮಾಡ್ತೀವಿ.
ಸೊ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ? ಹ್ಞೂ ಹ್ಞೂ
ಅದು ಬೇರೆ ಥರದ್ದೇ ಒಂದು ಸಿನಿಮಾನ ಟ್ರೈ ಮಾಡ್ತೀವಿ. ನಾನು Ramesh sir, very happy Ramesh sir ಜೊತೆ ಆ್ಯಕ್ಟ್ ಮಾಡ್ತಿರೋದು.
ಹ್ಞೂ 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 ಹ್ಞೂ
And we are planning in big larger ಸ್ಕೇಲಲ್ಲಿ.
ಹ್ಞೂ ಹ್ಞೂ
ಅದಾದಮೇಲೆ ಶಿವಗಣ ಬಂದು ಸ್ಕ್ರಿಪ್ಟಿಂಗ್ ನಡೀತಾ ಇದೆ.
ಓಕೆ.
ಯಾವಾಗ ಮಾಡ್ತೀವಿ ಏನು, we don't have any right ನಾವು ಪರ್ ಒಂದು ಕ್ಲಾರಿ ಕ್ಲಾರಿಟಿ ಪ್ಲ್ಯಾನ್ ಇಲ್ಲ ಸದ್ಯಕ್ಕೆ.
ಹ್ಞೂ ಹ್ಞೂ ಒಂದು
ಒಂದ್ಸಲ ಸ್ಕ್ರಿಪ್ಟಿಂಗ್ ಆದಮೇಲೆ I will tell you.
Super. ಒಂದು ಕಡೆ ನೀವು ಸಿನಿಮಾ ಮಾಡ್ತಾ ಇದ್ರಿ, ಇನ್ನೊಂದು ಕಡೆ ಟಿ ವಿನೂ ನೀವು ಬಿಟ್ಟಿಲ್ಲ ಸರ್. ಅವಾಗ ಶೋಸ್ ಎಲ್ಲ ಮಾಡ್ತಿರ್ತೀರಲ್ಲ, ನೆಕ್ಸ್ಟ್ ಶೋಸು ನೆಕ್ಸ್ಟ್ ಏನಾದರೂ ಯಾವ ಶೋ ಮಾಡ್ತಾರೆ?
ಹ್ಞೂ I ಇಲ್ಲ ಇಲ್ಲ ನವೀನ್, ಈಗ ಸದ್ಯಕ್ಕೆ ಯಾವುದು ಆ ಥರದ ಮಾತುಕತೆ ಎಲ್ಲ I don't have any idea regarding that.
ಹ್ಞೂ ಹ್ಞೂ
ಸದ್ಯಕ್ಕೀಗ ಕಾನ್ಸಂಟ್ರೇಷನ್ ಬಂದು ಸಿನಿಮಾ.
ಒಂದು ಅಂದರೆ ಈಗ ಬಿಗ್ ಬಾಸು ಆ್ಯಂಕರ್ ಚೇಂಜ್ ಆಗ್ತಾರೆ ಅಂತ ಒಂದು ನ್ಯೂಸ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ರಮೇಶ್ ಸರು, ಗಣೇಶ್ ಸರು ಅಥವಾ ಯಾರು ಬೇಕಾದ್ರೆ ಆಗ್ಬೋದು ನೆಕ್ಸ್ಟು ಅಂತ. ನಿಮ್ಗೆ ಆ ಥರದ್ದು ಏನಾದ್ರು ಅಪ್ರೋಚ್ ಬಂದಿದೆ ಸರ್ ಆ ಥರ?
ಇಲ್ಲ ಇಲ್ಲ, ಆ ಥರ ಏನು ಬಂದ ಅದಕ್ಕೆ ಸ ಸುದೀಪ್ ಸರೇ ಸರಿ ಆ ಶೋಗೆ.
ಹ್ಞೂ ಓಕೆ ಸರ್, ಕೊನೆಯದಾಗಿ ಈಗ ಕನ್ನಡ ಇಂಡಸ್ಟ್ರಿ ಒಂದು ಕಡೆ ನಿಮ್ಮ ಸಿನಿಮಾ ಭೀಮಾ ಸಿನಿಮಾ ಇದು ಸಕ್ಸಸ್ಫುಲ್ ಜರ್ನಿ ಇನ್ನೊಂದು ಕಡೆ ಆದರೆ, ಇನ್ನೊಂದು ಕಡೆ ರಾಷ್ಟ್ರ ಪ್ರಶಸ್ತಿ ಬಂದಿರೋ ಸಿನಿಮಾಗಳು ರಿಷಬ್ ಶೆಟ್ಟರಿಗೆ.
ವೆರಿ ಹ್ಯಾಪಿ. ನಮ್ಮ ಸಿನಿಮಾಗಳಲ್ಲ ಎಲ್ಲ ಕನ್ನಡ ಸಿನಿಮಾ ಅಲ್ಲ, ನಾನು ಮೊನ್ನೆ ಅದೇ ಹೇಳಿದ್ದು, krishnam pranaya sakhi blockbuster ನಿಜ ಒಪ್ಕೋತೀನಿ, ಬಟ್ ganesh ಸಿನಿಮಾ ಅನ್ನೋದಕ್ಕಿಂತ ಅದು ಗಣೇಶನ ಕನ್ನಡ ಸಿನಿಮಾ, ನನ್ನ ನನ್ನ ಚಿತ್ರರಂಗದ ಸಿನಿಮಾ ಅಂತ ಹೇಳಿ.
ಹ್ಞೂ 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 Super super sir, finally thank you sir. ಇಷ್ಟೊತ್ತು ಮಾತಾಡ್ಲಿಕ್ಕೆ ಖುಷಿ ಆಯಿತು.
Thank you, thank you Naveen, thank
ಅಪ್ಪು sir ಆದಮೇಲೆ ತುಂಬ ಜನ ಹೇಳ್ತಾಯಿದ್ರು ಫ್ಯಾಮಿಲಿ ಆಡಿಯನ್ಸ್ನ ಥಿಯೇಟ್ರಿಗೆ ಕರ್ಕೊಂಬರ್ತಾ ಇದ್ದಾರೆ ಗಣೇಶು ಅಂತ. ಹಿಂದಿನಿಂದನೂ ಹೌದು, ಈಗಲೂ ಹೌದು. So thank you sir, thank you so much. ಇದೇ ರೀತಿ ಒಳ್ಳೇದಾಗಲಿ sir.
thank you thank you thank you sir, thank you.
ಗೊತ್ತಾಯ್ತಾ ಯಾರು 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 ಯಾರು? ಗೋಲ್ಡನ್ ಸ್ಟಾರು ಜೊತೆ ಹಾರು ನೀನು ಪುರ್ರ. ಸಿಂಪಲ್ ಆದ ಸ್ಮೈಲ್ ಸೆನ್ಸೇಷನ್.